ಇವತ್ತು ಸರ್ಕಾರ ಅನ್ನಂಥದ್ದು ಏನು, ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣವನ್ನು ಯಾವ ರೀತಿಯಲ್ಲಿ ದುರುಪಯೋಗ ಮಾಡ್ಕೊತ ಇದೆ, ಯಾವ ರೀತಿಯಲ್ಲಿ ಅವ್ರಿಗೆ ಮನಸ್ಸಿಗೆ ತಕ್ಕಂಗೆ ಮನಸ್ಸಿಗೆ ಹೆಂಗೆ ಬರುತ್ತೇನೋ ಆ ರೀತಿಯಲ್ಲಿ ಯಾವ ರೀತಿಯಲ್ಲಿ ನಡ್ಕೊತಾ ಇದ್ದಾರೋ ಇವತ್ತು ಹಂಗಾಗಿ ಎಲ್ಲರಿಗೆ ತಿಳಿಸ್ಬೇಕನ್ನೋಂಥ ಕಾರಣದಿಂದ ಇವತ್ತು ನಾವು ಬಂದು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದೀವಿ. ಬಹುಶಃ ಈ ರಾಜ್ಯದ ಸರ್ಕಾರ, ಈ ರಾಜ್ಯದ ಮುಖ್ಯಮಂತ್ರಿಗಳು ಶ್ರೀವತ್ಸವಣ್ಣ ಇನ್ನು ಕೆಲವೇ ದಿನಗಳಲ್ಲಿ ಬಹುಶಃ ಬಜೆಟ್ ಪ್ರಾರಂಭ ಆಗಬೇಕಾಗಿದೆ. ಏನು 16ನೇ ತಾರೀಕಿಗೆ 17ನೇ ತಾರೀಕಿಗೆ ಬಜೆಟ್ ಕೂಡ ಪ್ರಾರಂಭ ಆಗ್ತಾ ಇದೆ, 7ನೇ ತಾರೀಕಿಗೆ. ಹಂಗಾಗಿ ಇವತ್ತು ಬಜೆಟನ್ನು ಪ್ರಾರಂಭ ಆಗುವಂಥ ಟೈಮಲ್ಲಿ ಇವತ್ತು ನಮ್ಮೆಲ್ಲರ ಆಸೆ, ಇವತ್ತು ನಾನು ಕುಲಂಕುಷವಾಗಿ ಕೆಲವೊಂದು ಬ್ರೀಫಾಗಿ ನಾನು ಅಲ್ಲಲ್ಲಿ ಹೇಳ್ಕೊಂಡು ಮತ್ತೆ ಪುನಃ ಡೀಪಾಗಿ ನಾನು ಬರ್ತೀನಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ SCP ಮತ್ತು TSP ಗ್ರ್ಯಾಂಟ್ಗಳಂತೀವೋ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಆ ಜಾತಿವಾರ ಸಮೀಕರಣ ತೆಗೆದಿಟ್ಟಿರುವಂಥ ಹಣ ಹತ್ತತ್ರ ನಮಗೆ ಎಲ್ಲ ಇಲಾಖೆಯಲ್ಲಿ ಹತ್ತತ್ರ 30 ಇಲಾಖೆಯಲ್ಲಿ ಕೂಡ ನಮಗೆ ಬರಬೇಕಾದಂಥ ಹಣ 24%, 24.10% ಹಣ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಅದು ಮೀಸಲಿಟ್ಟಿರುವಂಥ ಹಣ. ಯಾಕಂದರೆ ಅವತ್ತಿನ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು congress ನಾಯಕರು ಎಲ್ಲರೂ ಕೂಡ ಹೇಳ್ಕೊತಾರೆ, ಏನು ಹೇಳ್ಕೊತಾರ, ನಾವು 2013ರಲ್ಲಿ ಈ ಕಾಯ್ದೆಯನ್ನು ನಾವೇ ಜಾರಿಗೆ ತಂದಿವಿ ಅಂದೇಳಿ ಸುಮ್ಮನೆ ಅವ್ರ ಬೆನ್ನು ಅವರೇ ತಟ್ಕೊಂಡು ಹೋಗ್ತಿರ್ತಾರೆ. ಆದರೆ ಭಾರತೀಯ ಜನತಾ ಪಾರ್ಟಿ 2011, 10, 11 ಇಶ್ಯೂಯಲ್ಲಿ ನೋಡಿದಂಥ ಟೈಮಲ್ಲಿ ಈ ಕೆಳ ಸಮುದಾಯಗಳಿಗೆ ಈ ರೀತಿ ಅವ್ರಿಗೆ ಅನುಕೂಲ ಆಗಬೇಕು ಅನ್ನೋಂಥ ತೀರ್ಮಾನ ಅವತ್ತು ಭಾರತೀಯ ಜನತಾ ಪಾರ್ಟಿ ಒಂದು ತೀರ್ಮಾನವನ್ನು ತಗೊಂಡು 10, 11ನೇ ಇಶ್ಯೂದಲ್ಲಿ ಇವತ್ತು TSP, STP grants, SCP grants ಇವೆಲ್ಲ ಕೂಡ ಈ ಜನಾಂಗಕ್ಕೆ ಹೋಗಬೇಕು, ನಿಗಮ ಆಗಬೇಕು, ಅವ್ರ ನಿಗಮ ಮೂಲಕ ಎಲ್ಲ ಸಿಗಬೇಕು ಸವಲತ್ತುಗಳು ಅಂತೇಳಿ ಅವತ್ತೊಂದು ಯೋಚನೆಯನ್ನು ಮಾಡಿದ್ವಿ. 2013ರಲ್ಲಿ ನಮ್ಮ ಅಧಿಕಾರವನ್ನು ಕಳ್ಕೊಂಡ್ವಿ. ಅವತ್ತಿದ್ದಂಥ ಬಂದಂಥ ಸರ್ಕಾರ ಅದನ್ನು ಇಂಪ್ಲಿಮೆಂಟೇಷನ್ ಮಾಡೋಂಥ ಕೆಲಸ ಮಾಡಿದ್ರು. ಮಾಡಿದ ನಂತರ ನಾವೇ ಮಾಡಿದ್ವಿ ನಾವೇ ಮಾಡಿದ್ವಿ ಅಂತ ಹೇಳ್ಕೊಂಡೋದು. ಆದರೆ ನಮಗೇನು ಪರವಾಗಿಲ್ಲ, ಯಾರೇ ಮಾಡಿದರೆ ಕೂಡ ಅವರು ಮಾಡಿದಂಥ ಕೆಲಸ ಒಳ್ಳೆಯದು ಆದರೆ ಮಾತ್ರ ಜನರೆಲ್ಲರೂ ಕೂಡ ಮೆಚ್ಚುವಂಥ ಕೆಲಸ ಮಾಡ್ತಾರೆ. ಹಂಗಾಗಿ ಎಲ್ಲೋ ಒಂದು ಕಡೆ 2013ರಲ್ಲಿ ಪ್ರಾರಂಭ ಆದ ನಂತರ, 2013ರಲ್ಲಿ ಪ್ರಾರಂಭ ಆದ ನಂತರ ಇವತ್ತಿನ ತನಕ ಕೂಡ ನಾವು ಹತ್ತತ್ರ ಇವತ್ತಿನ ತನಕ ಅಂದರೆ ಈ ಸರ್ಕಾರ ಬರಲಿದ್ದ 2023ಕ್ಕಿಂತ ಮುಂಚೆ, 24, 23 ಸರ್, 23ಕ್ಕಿಂತ ಮುಂಚೆ ಅಲ್ಲಿ ತನಕ ಕೂಡ ಭಾಳಷ್ಟು ಸುಗಮವಾಗಿ ನಡೀತಾ ಇತ್ತು. ಅಂದರೆ ಎಲ್ಲೋ ಒಂದು ಕಡೆ ರಾಜಕೀಯ ಲಾಲಸ್ಯ ಸಲುವಾಗಿ ಎಲ್ಲೋ ಒಂದು ಕಡೆ ರಾಜಕೀಯಕ್ಕೋಸ್ಕರವಾಗಿ ಅವರು ಅಧಿಕಾರಕ್ಕೆ ಬರಬೇಕು, ಬರಲಿ. ನಮ್ದೇನು ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ನಾವು ಯಾವ ವಿಚಾರವನ್ನು ಕೂಡ ನಾವು ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ಜನರಿಂದ ಜನರ ಆಯ್ಕೆ ಮಾಡ್ತಾ ಇರೋ ಕಾರಣ ಸರ್ಕಾರಗಳನ್ನು, ಜನಪ್ರತಿನಿಧಿಗಳನ್ನು ನಾವು ಯಾರು ಕೂಡ ವಿರೋಧ ಮಾಡೋಕ್ಕೆ ಹೋಗಲ್ಲ. ಆದರೆ ನಮಗೇನು ನೋವಿನ ಸಂಗತಿ ಏನಂದ್ರೆ ಎಲ್ಲೋ ಒಂದು ಕಡೆ ಸರ್ಕಾರದ ರೊಕ್ಕ, ಇವತ್ತು ಬಡವರ ರೊಕ್ಕ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ರೊಕ್ಕ, ಇವತ್ತು ಈ ರೊಕ್ಕದ ಮೇಲೆ ಇವತ್ತು ಅವರು ಏನು ಇವತ್ತು ಚೆಲ್ಲಾಟ ಆಡಿದ್ರೋ ಅದ್ರ ವಿಚಾರದಲ್ಲಿ ನಮಗೆ ನೋವಿದೆ. ಇವತ್ತು ಎಲ್ಲ ಇಲಾಖೆಯಲ್ಲಿ ಹತ್ತತ್ರ ನಮಗೆ 24% ಹಣ ಬರಬೇಕಾದ್ರೆ ನಮಗೆ ಹತ್ತತ್ರ ನಮಗೆ ಬರಬೇಕಾದಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಬರಬೇಕಾದಂಥ ಹಣ ಹತ್ತತ್ರ ನಮಗೆ, ನಾನು ರೈಟ್ ಆರ್ ರಾಂಗ್ ಗೊತ್ತಿಲ್ಲ, 54,000 ಕೋಟಿ ರೂಪಾಯಿ ಹತ್ತತ್ರ ಇವತ್ತು ಈ ಈ ಈ ಸಮುದಾಯಗಳಿಗೆ ಬರಬೇಕಾಗುತ್ತೆ. ಇವತ್ತು 54,000 ಕೋಟಿ ರೂಪಾಯಿ ಅಂದರೆ ಇವತ್ತು ಅವರು 54,000 ಕೋಟಿ ರೂಪಾಯಿ ಹತ್ತತ್ರ ಅವ್ರಿಗೆ ಬಜೆಟ್ ಇಟ್ಕೊಂಡಾರ. ಆದರೆ ನಮಗೆ ಬರಬೇಕಾದಂಥ ಹಣ ಏನಿದೆ, ನಾವು 24% ಅಂದರೆ ಅದು 1.5 ಲಕ್ಷ ಬಜೆಟ್ ಆಗಿರ್ಬೋದು, 2 ಲಕ್ಷ ಕೋಟಿ ಬಜೆಟ್ ಆಗಿರ್ಬೋದು. ಅದರಲ್ಲಿ ನಾವು 24% ತೆಗೆದಿಟ್ಟರೆ ಹತ್ತತ್ರ ನಮಗೆ 35,000 ಕೋಟಿ ರೂಪಾಯಿ ಹತ್ತತ್ರ ನಮಗೆ ಬರಬೇಕಾಗಿದೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.